ಈ ಆಂಟಿಗೆ ನಾನಂದ್ರೆ ತುಂಬಾ ಇಷ್ಟ ಆಗೋಗ್ಬಿಟ್ಟೈತೆ.
ಒಂದ್ ವರ್ಷಕ್ಕೆಲ್ಲ ವಿಡಿಯೋ ಮಾಡ್ಕೊಂತ ಇದಾರಮ್ಮ ಇವರು.
ಯಾರು ಇಲ್ಲ ನನ್ಗೆ.
ನಮ್ಗೆ ಇದ್ದು ಇಂಥ ಮಕ್ಳಿದ್ದು ಅವರು.
ನಮಗೂ ನಮ್ಮಮ್ಮ ತೀರ್ಕೊಂಡು ಒಂದ್ ವರ್ಷ ಆಯ್ತು.
ಹೌದಾ? ತಾಯಿ ಅಂದ್ರೆ
ಅವ್ರು ಅಳ್ತಾ ಇದ್ದಿದ್ ನನ್ಗೆ ಅಳ ಬರಂಗ.
ಅಯ್ಯೋ, ಎಲ್ಲಾರು ಹಂಗೆ ಒಂದೊಂದ್ ಸ್ಮೈಲ್ ಮಾಡ್ಬಿಟ್ಟು ಈ ಕಡೆಗೂ ನೋಡ್ಬಿಡಿ. ಮ್ಯಾಮ್ ಹಾಯ್ ಹಾಯ್ ಆಂಟಿ, ಚೆನ್ನಾಗಿದ್ದೀರಾ? ಎಲ್ರು ಇಲ್ಲ ಒಂದು ಹಾಯ್ ಮಾಡಿ ಬೇಗ ಬೇಗ.
Hi hi hi
hi. ಇವ್ರು ಫುಲ್ ಬ್ಯುಸಿ ಇದ್ದಾರೆ. ಮೇಡಮ್ Hi ಮಾಡಿ.
hi.
ಹಾಯ್. ಇವತ್ತು meetup ಎಷ್ಟು ಸಕ್ಸಸ್ ಆಗಿದೆ ಅಂತ ಅನ್ಬಿಟ್ಟು ಯಾರು ಒಂದೆರಡು ಮಾತಾಡ್ತೀರಾ?
ಅಯ್ಯೋ, ಚೆನ್ನಾಗಿ ಆಗೈತೆ, ಇನ್ನೇನ್ ಮಾತಾಡೋದು ಬನ್ನಿ.
ಸಕ್ಸಸ್ ಆಗಿರೋದ್ರ ಬಗ್ಗೆ ಮಾತಾಡಿ ಫುಲ್ ಖುಷಿಗೆ.
ನೀವೇ ಲೇಟ್ ಆಗಿ ಬಂದಿದ್ದೀರಿ ನೋಡಿ, ಲೇಟ್ ಆಗಿ ಬಂದು ಲೇಟೆಸ್ಟ್ ಆಗಿ ಕ್ವಶನ್ ಕೇಳ್ತಾ ಇದಾರೆ. ನಿಮ್ಮ ಹೆಸರು ಹೇಳಿ.
ನಾವು ಬೆಳಿಗ್ಗೆ 10 ಗಂಟೆಗೆ ಬಂದಿದೀವಿ, 10, 10:30ಗೆ ಬಂದಿಲ್ಲಿ.
ಬೇಗ ಬೇಗ.
ನಾನು ನೋಡ್ದೆ ಲೈವಲ್ಲಿ ನಿಮ್ನ, ನೋಡ್ಬಿಟ್ಟು ಆಮೇಲೆ ಬಂದಿದ್ದು ನಿಮ್ಮನ್ನ ಮಾತಾಡ್ಸ್ಬೇಕು ಅಂತ.
ನಿಮ್ಮ ನನ್ನನ್ನು ನೋಡ್ಲಿಲ್ವ ಲೈವಲ್ಲಿ?
ನಾನು
ಅದ ನನ್ನನ್ನು ನೋಡ್ಲಿಲ್ವ ಲೈವಲ್ಲಿ?
ನೋಡ್ದೆ.
ಹೇಳಿ, ನಿಮ್ಮ ಹೆಸರು, ನಿಮ್ಮ ಚಾನಲ್.
ನನ್ನ ಹೆಸರು Kavya, 90s kids.
ನೋಡಿ, ಅವ್ರ ಚಾನಲ್ ಅವರೇ ಹೇಳ್ತಾವ್ರೆ, ಪೂರ್ತಿ ನನ್ಗೆ ಹೇಳಕ್ ಬರಲ್ಲ.
90s kids lifestyle.
Kavya ಅಂತ ಮಾತ್ರ ಒಂದ್ ಹೆಸರು ಗೊತ್ತಾಯ್ತೈತೆ ನನ್ಗೆ.
Kavya ಅಂತ ಚಾನಲ್ ಎಲ್ಲೂ ಕಾಣಿಸ್ಕೊಳ್ಳಲ್ಲ.
friends,
90s kids lifestyle ನಮ್ಮ ಚಾನಲ್ ನೇಮು.
ಈಗ ನಾವು ಬೆಳಗ್ಗೆ 11 ಗಂಟೆಗೆ ಬಂದಿದೀವಿ.
ಏಯ್, ನಾನು ಅವಾಗ್ಲೇ ಬಂದಿರೋದು ಹಂಗೆ ಅಂತ ಹೇಳಿ.
ಆಯ್ತು ಆಯ್ತು, ನೋಡಿ ಅವರು ಅದ್ರೊಂದ್ ಸ್ವಲ್ಪ ಹಿಂದೆ ಮುಂದೆ ಬಂದಿದ್ದಾರೆ, ಓಕೆನಾ ಫ್ರೆಂಡ್ಸ್?
ಹ್ಞೂ ಸರಿ.
ಇಲ್ಲಿ ಒಂದ್ 50 ಜನ ಬಂದಿದೀವಿ, ಒಂದ್ 50-60 ಜನನೇ ಬಂದಿದೀವಿ.
50-60 ಜನ ಬಂದಿದ್ದೀವಿ.
ಫ್ರೆಂಡ್ಸ್ ನೋಡಿ, ಡೈಲಿ ಅಡ್ಗೆ ಮಾಡೋದು, ಪಾತ್ರೆ ತೊಳೆಯೋದು.
ಹೌದಾ? ಹಾಯ್ ಸರ್, ನಮಸ್ತೆ. ನಾನು ನೋಡಿದೆ ನಿಮ್ಮನ್ನ ಬೆಳಿಗ್ಗೆ ಲೈವಲ್ಲಿ ನೋಡಿಕೊಂಡು ಹಂಗೆ ಬರ್ತಾ. ಅದಕ್ಕೆ ನೋಡಿ, ನೀವೇ ಫಸ್ಟ್ ಬಂದ್ರಾ?
ನಾನೇ ಫಸ್ಟ್ ಬಂದೀನಿ ಅಕ್ಕ.
ನಾನು ಹೌದು, ನೀವೇ ಫಸ್ಟ್ ಬಂದಿದ್ದು.
ನಾನೇ ಫಸ್ಟ್ ಬಂದೀನಿ ಅಕ್ಕ.
ನಿಮ್ಮೂರು ಯಾವುದು?
ನಮ್ಮೂರು ಬಿಜಾಪುರ.
ಬಿಜಾಪುರ. ಇಲ್ಲಿರೋದೆಲ್ಲಿ?
ಇಲ್ಲಿ ಬನಶಂಕರಿ ಇರೋದಕ್ಕ, ಡ್ಯೂಟಿ ಮಾಡೋದು KR market.
ಹೌದಾ? Okay okay.
ನಿಮ್ದು
ಅವ್ರಿಗೆ ನೀವು ಮಾಡಿದ್ದು ಕಾಣಿಸ್ಲಿಲ್ಲ, ಬರೀ ನಿಮ್ ದಪ್ಪ ಮಾತ್ರ ಕಾಣಿಸ್ತು.
ಎಲ್ರು ಹಾಯ್ ಮಾಡಿ.
ಹಾಯ್ ಹಾಯ್ ಮಾಡಿ ಹಾಯ್.
ಚೆನ್ನಾಗಿದ್ಯಾ ಚಿತ್ರಾನ್ನ? ಮಾವಿನಕಾಯಿ ಚಿತ್ರಾನ್ನ.
ಪಲಾವ್ ಚೆನ್ನಾಗೈತಾ ನಾನ್ ತಂದಿರೋದು?
ನಾನ್ ಟೇಸ್ಟ್ ಮಾಡಿಲ್ಲ ಆದ್ರೆ.
ಇನ್ನು ಈಗ ಊಟದ ಸಮಯ ಅಂತ 2 ಅವರ್ಸ್ ಅಲ್ಲ, 3 ಅವರ್ಸ್.
ಕುತ್ಕೊಳ್ರಿ. ಇನ್ಯಾರಿಗಾರು ಬರ್ಬೇಕು ಮಿಸ್.
ಹಾಯ್.
ಐತೆ ರೈಸ್ ತಿನ್ನಿ ಸರ್. ನಿಮ್ಗೆ ರೈಸ್ ಯಾರು ಹಾಕ್ಕೋಬೇಡಿ.
ಅಂದ್ರೆ ನೀವು ಕೆಲಸ ಕಮ್ಮಿ ಮಾಡ್ತಾ ಇದ್ರ ಮನೇಲಿ. ತಗೊಳ್ಳಿ ನೋಡಿ, ನನ್ನ ಮಗಳು ಬಂದು ನಂದಿನಿ ಅಮ್ಮನ್ ನೋಡು, ಅಲ್ಲಿ ಕೇಳ್ತಿದ್ದಲ್ಲ.
ನಿಮ್ಮಮ್ಮ ಬಂದಾಗಿಂದ ಒಬ್ರ ಹತ್ರ ಮಾತಾಡಿಲ್ಲ, ಬರೇ ವಿಡಿಯೋ ವಿಡಿಯೋ ವಿಡಿಯೋ. ವರ್ಷಕ್ಕಾಗೋಷ್ಟು ವಿಡಿಯೋ ಮಾಡ್ಕೊಂಡ್ಬಿಟ್ರು.
ಮೂರೇ ವಿಡಿಯೋ ಮಾಡಿರೋದು.
ಎಲ್ಲ ಆಯ್ತು.
ಬಾ.
ಮೂರು ವಿಡಿಯೋನೇ 3 ವರ್ಷ ಆಗುತ್ತೆ.
ಹಾ, ಒಂದು ಬಾ, ಊಟ ಮಾಡ ಎಲ್ಲರ ಜೊತೆ. ಇರ್ಲಿ ಬಾ. ನೆಕ್ಸ್ಟ್ ಕರ್ಡ್ ರೈಸ್ ಇನ್ಯಾರು ಬೇಕಾ ಬ್ರದರ್? ನಿಮಗೆ ಕರ್ಡ್ ರೈಸು ತಂಪು ಮಾಡ್ಕೊಳ್ಳಿ ಸಕೆಲಿ. ನಿಮಗೆ ಕರ್ಡ್ ರೈಸು.
ಹೇಮಕ್ಕ, ಹೇಮಕ್ಕ.
ಹಾ ಹಾ, ಏನು ಹೇಳ್ಬೇಕು? ಎಲ್ಲ ಅಡುಗೆ ಮಾಡ್ಕೊಂಡ್ಬಂದು ಊಟ ಮಾಡ್ತಾ ಇದೀವಿ ಅಂತ ಹೇಳ್ಬೇಕಾ? ಈ ವಿಡಿಯೋ ಎಲ್ಲ ನೀನು ನನಗೆ ಕಳಿಸ್ಬೇಕು.
ಹೇಳಿ ಬಡ್ಸ್ಕೊಳ್ಳಿ, ಎಲೆ ತಟ್ಟೆಲಿ ಬಿಡಬೇಡಿ, ವೇಸ್ಟ್ ಮಾಡಬೇಡಿ.
ಹಾ, ಬರೋ ಈ ಕಡೆ.
ತಿಂದಿಲ್ಲ, ಹೊಟ್ಟೆ ತುಂಬಾ ತಿಂದ್ರಮ್ಮ. ಏನ್ ಬೇಡ. ಓ, ಇಂಗ್ಲೀಷ್ ನಮ್ಗೆ ಬರಲ್ಲ.
ಅಲ್ಲ, ಇವ್ರೆಲ್ಲರಿಗಿಂತಲೂ
ವಿಡಿಯೋ ನೋಡ್ತಾ ಇದ್ದೀರಲ್ಲ, ಇಷ್ಟ ಆಗಿತ್ತು ಅಂತ ಅಂದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಚಾನಲ್ ಇರೋರು, ಚಾನಲ್ ಇಲ್ಲದೆ ಇರೋರು ಎಲ್ಲರೂ ಬಂದಿದ್ದಾರೆ. ಒಂದ್ 50 ಜನ ಬಂದಿದ್ರ.
ಭೇಟಿಯಾಗಿಲ್ಲ ಫ್ರೆಂಡ್ಸ್, ಎಲ್ಲರೂ ಖುಷಿಯಿಂದ ಸಮಾಧಾನದಿಂದ ಸಂತೋಷ.
ಎಲ್ಲರೂ ಖುಷಿ ಖುಷಿಯಾಗೇ ಇದ್ರು. ಯಾವ
ಈ ಆಂಟಿಗೆ ನಾನಂದ್ರೆ ತುಂಬಾ ಇಷ್ಟ ಆಗೋಗ್ಬಿಟ್ಟೆ.
ಒಂದ್ ವರ್ಷಕ್ಕೆಲ್ಲ ವಿಡಿಯೋ ಮಾಡ್ಕೊಂತ ಇದಾರಮ್ಮ ಇವರು.
ಯಾರು ಇಲ್ಲ ನನ್ಗೆ.
ನಮ್ಗೆ ಇದ್ದು ಇಂಥ ಮಕ್ಕಳಿದ್ದು ಅವರು.
ನಮಗೂ ನಮ್ಮಮ್ಮ ತೀರ್ಕೊಂಡು ಒಂದ್ ವರ್ಷ ಆಯ್ತು.
ಹೌದಾ? ತಾಯಿ ಅಂದ್ರೆ
ಅವ್ರು ಅತ್ತಾಗಿದ್ ನನ್ಗೆ ಅಳ ಫಸ್ಟ್ ಮೀಟ್ ಮಾಡಿದ ತಕ್ಷಣ.
ಅಂತ ಮಕ್ಕಳು, ತಾಯಿ ಅಂದ್ರೆ ಕಾಲ್ಕೆ. ನವೆಂಬರ್ ಇಂದ ಎಲ್ಲ ಕೇಳ್ತಿದ್ರು ನನಗೆ.
ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you.